ಹ್ಮ್
ಹಲೋ
ಹಲೋ
ಹಲೋ, ನಮಸ್ತೆ.
ನಮಸ್ತೆ.
ಗುರುಭ್ಯೋ ನಮಃ.
ಹ್ಮ್
ಹಲೋ
ಹಲೋ
ಹಲೋ, ಗುರುಭ್ಯೋ ನಮಃ.
ಹಾ
ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ. ಒಂದು ನಿಮಿಷ, ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಗಿಲ್ಲ, ಉಚಿತವಾಗಿ ನಿಮಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ.
ಇಂಗ್ಲೀಷ್ನಾಗ ಹೇಳಿದ್ ಗೊತ್ತಾಗಲ್ಲ ಸ್ವಾಮಿ ನಮ್ಗೆ.
ಹಾ
ಇಂಗ್ಲೀಷ್ನಾಗ ಹೇಳಿದ್ ಗೊತ್ತಾಗಲ್ಲ.
ಆಯ್ತು ನೋಡಿ, ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ.
ಓ
ಹಲೋ
ಹಲೋ ಸ್ವಾಮಿ, ನಮಸ್ಕಾರ.
ನಮಸ್ತೆ. ನೋಡಪ್ಪ, ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು.
ಆಯ್ತು ಸ್ವಾಮಿ.
ಕಟೀಲು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ದಾಂಪತ್ಯ ಕಲಹ, ಸ್ತ್ರೀ ವಶೀಕರಣ, ಆ ಆಮೇಲೆ ಕೋರ್ಟ್ ಕೇಸು, ಇದೇನೇ ಇರಲಿ, ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡಿಕೊಡ್ತೀನಿ.
ಹಾ ಹಾ ಹ್ಞೂ
ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ.
ಆಯ್ತು ಸ್ವಾಮಿ.
ಆಯ್ತಾ?
ಹ್ಞೂ
ನಿಮ್ಮ ಹೆಸರೇನಪ್ಪ?
ನಮ್ಮ ಹೆಸರು ನರಸಿಂಹರಾಜು ಅಂತ.
ನರಸಿಂಹರಾಜು. ಯಾವ ರಾಶಿ?
ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ, ನರಸಿಂಹರಾಜು. ಓಂ ಸತಾಯ ನಮಃ. ನೋಡಪ್ಪ,
ಓ
ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಹ್ಞೂ ಏನ್ ಸ್ವಾಮಿ?
ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಓ ಓ
ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯಾ. ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದು ಬೇಕಾದ್ರೆ ಜನಗಳ ದೃಷ್ಟಿ ನಿನಗೆ ಜಾಸ್ತಿ ಆಗ್ಬಿಟ್ಟಿದೆ.
ಓ
ಸತ್ಯ ಅಲ್ವಾ?
ಜನಗಳ ದೃಷ್ಟಿ ನಾನು ಇದು ಗಂಡಸು ಸ್ವಾಮಿ ನರಸಿಂಹರಾಜು.
ಗೊತ್ತಾಯ್ತು. ಜನಗಳದ್ದು ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಮುಂದುವರೆದ್ ಬಿಡ್ತಾವನಲ್ಲ, ಇವನಿಗೆ ಹೆಂಗನ ಮಾಡಿ ನಾವು ಹಾಳು ಮಾಡ್ಬೇಕು ಅನ್ನೋದು ಒಂದು ಜನಗಳು ನಿನ್ಗೆ.
ಹ್ಞೂ ಹ್ಞೂ ಹಾಂ ಹ್ಞೂ ಸ್ವಾಮಿ.
ಮನೆಯಲ್ಲಿ ಯಾವಾಗ್ಲೂ ಗಲಾಟೆ, ಹೆಂಡತಿಗೂ ನಿಮ್ಗೂ ಸಖತ್ತು ಗಲಾಟೆ.
ಎಂಟು ಒಂಥರ ಇದು ಈ ಇದು ಎಂತದು ಈ ಒಂದೇ ಸಮಕ್ಕೆ ಇದು ನಾಯಿಗಳು ಹೋಗ್ತಾವ್ರಲ್ಲ ಎಂತದ ಮಳೆಗೆ ಬೊಗಳ್ತಾವಲ್ಲ, ಹಂಗ್ ಬೊಗಳ್ತಾರೆ ಮನೆಗೆ ಯಾವಾಗ್ಲೂ ಕಯ ಕಯ ಅಂತ ಇರ್ತಾರೆ.
ಹ್ಮ್ ನೋಡಪ್ಪ, ನಿನ್ಗೆ ಅದು ಮಕ್ಕಳು ನಿಮ್ಗೆ ಮಾತಿಗೆ ಮರ್ಯಾದೆ ಕೊಡಲ್ಲ. ಊರಲ್ಲಿ ನಿನ್ಗೆ ಆಗ್ದಿಲ್ದವ್ರು ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ನರಸಿಂಹಣ್ಣ ಅಂತಾರೆ.
ಓ ಓ
ಹಿಂದೆ ನಿನ್ಗೆ ಮಾಡ್ಬೇಕಾದ್ ಮಾಡ್ತಾರೆ ಎಲ್ಲ.
ಹ್ಞೂ ಸ್ವಾಮಿ.
ಆಯ್ತಾ? ತಾಯಿ ಅನುಗ್ರಹದಿಂದ ನಿನಗೆಲ್ಲ ಪರಿಹಾರ ಮಾಡ್ಕೊಡ್ತೀನಿ.
ಹಾ
ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ.
ಹ್ಞೂ
ಆ ನಿನ್ಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡ್ಕೊಡ್ತೀನಪ್ಪ, ನಮ್ ಕೈಲಾದ ಸಹಾಯ ಮಾಡ್ಕೊಡ್ತೀವಿ ನಾವು.
ನಮ್ಗೆ ಒಂದ್ ಇದು ಆಗ್ಬೇಕಲ್ರ,
ಏನ್ ಹೇಳಪ್ಪ?
ಮನೇದು ಒಂಚೂರು ಮನೇದು ಆಗ್ಬೇಕು ಸ್ವಾಮಿ.
ನಾನು ಪೂಜೆ ಮಾಡಿ ನಿಮ್ಗೊಂದು ವಸ್ತು ಕಳಿಸ್ಕೊಡ್ತೀನಿ.
ಓ
ಅದನ್ನ ಮನೇಲಿ ಇಕ್ಕೋ ಮನೇಲಿ ಇಕ್ಕೊಂಡು ನಲವತ್ತೆರಡು ದಿವಸದಲ್ಲಿ ನೀನೇನು ಅನ್ಕೊಂಡಿದ್ಯಾ, ನಿನ್ಗೇನೇನು ಎಲ್ಲ ಅಡ್ಡದಾರಿ ಎಲ್ಲ ಇದ್ ಮಾಡಿ ನಿನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೋ ಅವರೆಲ್ಲ ಅವ್ರವ್ರ ಪಾಡಿಗೆ ಅವ್ರವರೇ ಸುಮ್ಮನೆ ಆಗ್ತಾರೆ, ಆಯ್ತಾ?
ಹಾಂ ಆಯ್ತು ಸ್ವಾಮಿ. ಹಾಂ
ನಿಂಗೆ ಯಾರೇ ಏನೂ ತೊಂದರೆ ಕೊಡಲ್ಲ. ನೀನು ತುಂಬಾ ಜೀವ ಕಷ್ಟಪಟ್ಟು ಜೀವನದಲ್ಲಿ ಹಾ ಮನೆ ಕಟ್ಟಬೇಕು, ನಾನು ಜೀವನದಲ್ಲಿ ಇದ್ ಮಾಡ್ಬೇಕು, ನಿನ್ಗೆ ಒಂದು ಆಭರಣ ಹಾಕೊಬೇಕು ಅಂತ ಶೋಕಿ ಬೇರೆ ಇದೆ ನಿನ್ಗೆ ಅಲ್ವಾ?
ಹ್ಞೂ ಸ್ವಾಮಿ, ಆಭರಣ ವಾಲೆ ಹಾಕೊಂಡಿದ್ದೀನಿ.
ಹಾ ಅಲ್ಲಲ್ಲ, ನಿನ್ಗೆ ಆಭರಣಗಳು ಹಾಕೊಬೇಕು, ಜನಗಳಿಗೆ ತೋರ್ಸ್ಕೊಬೇಕು ಅನ್ನೋದು ನಿನ್ಗಿದು.
ಓ ಓ
ಹಾ ಹಂಗಾಗಿ ಆಮೇಲೆ ನೀನು ಕಾಮ ಕ್ರೋಧ ಎಲ್ಲ ನಿಮ್ಗೆ ಜಾಸ್ತಿ ಇದೆಯಲ್ಲಪ್ಪ ನಿನ್ಗೆ.
ಅಂದ್ರೆ ಹಂಗಂದ್ರೆ ಗೊತ್ತಾಗಲ್ಲ.
ಅಲ್ಲ, ನಿನ್ಗೆ ಇದು ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಹೆಂಡತಿ ಜೊತೆಗೆ ತುಂಬಾ ಆಸೆ, ಬೇರೆ ಪರಸ್ತ್ರೀ ಜೊತೆಗೆಲ್ಲ.
ಓ
ಅದಕ್ಕೆ ನಿಮ್ ಮನೆಯವರು ಒಪ್ತಾ ಇಲ್ಲ ನಿನ್ಗೆ ಅಲ್ವಾ?
ಹ್ಞೂ ಸ್ವಾಮಿ.
ಏ ಅಲ್ಲ, ಹಲೋ, ನಿನ್ನ ಮಡದಿ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ.
ಹಲೋ, ಏನ್ ಸ್ವಾಮಿ?
ರಾತ್ರಿ ಹೊತ್ತು
ಓ
ಹೆಂಡತಿ ಜೊತೆಗೆ ಸಂಭೋಗ ಮಾಡಕ್ಕೆ ಅವ್ರ ಜೊತೆ ಇರಕ್ಕೆ ನಿನ್ಗೆ ಆಸೆ,
ಹ್ಞೂ ಸ್ವಾಮಿ.
ಆದ್ರೆ ನಿನ್ ಹೆಂಡತಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಇಲ್ರ,
ಏನ್ಕೆ?
ಅದೇ ಇದು ಯಾವ್ದೋ ಮಳೆಗೆ ನಾಯಿ ಬಡ್ಕಂತಾವಲ್ರ, ಆ ಟೈಪ್ ಬಡ್ಕಂತಾರೆ ಯಾವಾಗ್ಲೂ.
ಹಾ ಒಟ್ನಾಗೆ ನಿನ್ಗೆ ಬೇರೆ ಪರಸ್ತ್ರೀ ಸಂಬಂಧ ಎಲ್ಲ ಇದೆಯಲ್ಲಪ್ಪ?
ಇಲ್ರ,
ಹಾ
ಇಲ್ಲ ಇಲ್ಲ
ಇದೆ ಅಂತ ಗೊತ್ತಾಗ್ತಾ ಇದೆ ನಮ್ಗೆ.
ಇಲ್ರ ಸ್ವಾಮಿ.
ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡು, ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದ್ದೀಯ.
ಏನ್ ಸ್ವಾಮಿ?
ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ,
ಹಾ,
ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಡಿಕೊಂಡಿದ್ದೀಯ. ಬೇಕಾದ್ರೆ ಯಾರು ಅಂತ ಹೇಳು ಅಂದ್ರು ಹೆಸರು ಹೇಳ್ಬಿಡ್ತೀನಿ ಬೇಕಾರೆ.
ಅದೇನೋ ಎಲ್ಲ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ರ, ಹಂಗೇನೋ ತಪ್ಪಾಗಿರ್ಬೋದು ಸ್ವಾಮಿ.
ಅಲ್ಲಲ್ಲ, ಅದು ಮನುಷ್ಯ ತಪ್ಪು ಮಾಡ್ದೇನೆ ಇನ್ಯಾರು ಮಾಡಕ್ಕಾಗುತ್ತೆ? ಮನುಷ್ಯ ಮಾಡ್ಬೇಕಾಗಿರೋದು ಅಲ್ವಾ?
ಕರೆಕ್ಟ್ ಸ್ವಾಮಿ.
ನಾವು ಅದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ.
ಹ್ಮ್
ನೀನು ಆ ಮೂರ್ ಅಕ್ಷರ ಇದೆಯಲ್ಲ ಹೆಂಗ್ಸಿನ ಜೊತೆ ಸಂಬಂಧ ಮಡಿಕೊಂಡಿದ್ಯಾ, ಅದು ನಿಮ್ಮ ಮನೆಯವ್ರಿಗೇನು ಗೊತ್ತಾಗಿಲ್ಲ, ಗುಟ್ಟವಾಗಿ ನಡೆಸ್ತಾ ಇದೆಯಲ್ವಾ?
ಅದನ್ನೇನ್ ಇದ್ರಲ್ಲ ಸ್ವಾಮಿ, ಅದು ಆ ಇವು ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಚಿಲ್ಲರೆ ರನ್ ಹೊಡ್ದ, ಆಮೇಲೆ ತೊಂಬತ್ತೊಂದು ಜಡೇಜಾ ಹೊಡ್ದ, ಸಿಕ್ಸ್ ಫೋರ್ ಹೊಡ್ದ ಅಂತ, ಆಮೇಲೆ ಇದು ಎಲೆಕ್ಷನ್ ನಾಗ ಹೈಯೆಸ್ಟ್ ಲೀಡ್ ಆಗಿ ಗೆದ್ದಿದ್ದೀವಿ ಅಂತ ಅದನ್ನ ಹೇಳ್ಕೊಳದ ಸ್ವಾಮಿ ಪೇಪರ್ಗೆ ತಪ್ಪೇ ಸಾರ್ ಅದ ಜಾತ್ರೆ ಮಾಡ್ತಾ ಇದ್ದೀವಿ.
ನಾನ್ ಏನ್ ಆತರ ಮಾತಾಡ್ತಿದ್ಯಪ್ಪ? ನಾನು ನಿನ್ನ ಬಗ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ, ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ?
ಓ ಹ್ಮ್
ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ?
ಇಲ್ಲ.
ನೀನೇ ಮಾಡ್ಕೊಂಡಿರೋದಲ್ವಾ?
ಹ್ಮ್.
ಈಗ ಮೂರ್ ಅಕ್ಷರ ಬೇಕಾದ್ರೆ ಯಾರು ಅಂತ ಹೇಳಲ್ಲ ಬೇಕಾರೆ?
ಏನು ಬೇಡ ಬಿಡಿ.
ಬೇಡವಾ? ಈಗ ಈಗ ನಿಮ್ ಮನೆ ಪರಿಹಾರ ಮನೆ ಕಟ್ ಅಲ್ಲಲ್ಲ ನೀನು ಅಲ್ಲ ನೀ ಈಗ ನೀನು ನೀನೀಗ ಮನೆ ಕಟ್ಟಬೇಕಲ್ವಾ?
ಒಂದ್ ಅರ್ಧ ಒಂದ್ ಕಾಲ್ ಗಂಟೆ ಬಿಟ್ಟು ಒಂದ್ ಕಾಲ್ ಗಂಟೆ ಬಿಟ್ಟು ಮಾಡ್ತೀರಾ ಸ್ವಾಮಿ? ಒಂಚೂರು ಕೈ ಕೈ ತೊಳ್ಕೊಂತ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ. ಹ್ಞೂ ಸ್ವಾಮಿ.
ಮನೆ ಕಟ್ಟಬೇಕಾದ್ರೆ ನಿಂಗೇನು ಅಡೆತಡೆ ಆಗ್ಬಾರ್ದು, ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು.
ಓ ಹ್ಞೂ
ಮನೆ ನಿನ್ಗೆ ಆಗ್ಬೇಕು. ಎಷ್ಟ್ ಫ್ಲೋರ್ ಎಷ್ಟ್ ಎಷ್ಟ್ ಫ್ಲೋರ್ ಕಟ್ಬೇಕು ಅಂತ ಇದೆಯಾ ಮನೆ?
ಹ್ಞೂ ಸ್ವಾಮಿ. ಎರಡು ಫ್ಲೋರ್.
ಆ
ಎರಡು ಎರಡು ಫ್ಲೋರ್, ಒಂದು ಕೆಳಗೊಂದು ಮೇಲೊಂದು.
ನಿನಗೆ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ?
ಓ ಇರ್ಬೇಕಲ್ಲ.
ಇರ್ಬೇಕಲ್ಲ ಅಲ್ಲ, ನಿನಗ್ ಗೊತ್ತಿಲ್ವಾ?
ಹ್ಞೂ ಇರ್ ಹ್ಞೂ ಅವ್ರೆ.
ಮತ್ತೆ ಇರ್ಬೇಕಲ್ಲ ಅಂತ ನೀನು ಇರ್ಬೇಕಲ್ಲ ಅಂತ ನಿನಗ್ ಗೊತ್ತಿಲ್ವಾ ನಿಂಗೆ ಎಷ್ಟ್ ಜನ ಮಕ್ಳು ಅಂತ?
ಓ
ನಿನ್ಗೆ ಎಷ್ಟ್ ಜನ ಮಕ್ಳು ಅಂತ ನಿನಗ್ ಗೊತ್ತಿಲ್ವನಪ್ಪ? ಇರ್ಬೇಕಲ್ಲ ಅಂತೀಯಲ್ಲ.
ಇಲ್ಲಿ ನಮ್ಮ ಎಲ್ಲ ಇವರು ಮಕ್ಳು ಮರಿ ಎಲ್ಲ ಇಲ್ಲೇ ಇದ್ದಾರೆ ಸ್ವಾಮಿ.
ಅಲ್ಲ, ನಿನ್ಗೆ ಒಟ್ನಾಗ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ.
ಓ
ನಿನ್ನ ಸೊ ದಾಂಪ ಇದ್ರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ.
ಹ್ಞೂ ಸ್ವಾಮಿ.
ಅವತ್ತಿಂದ ಅವತ್ತಿಂದ ಏನೋ ನಡೀತಾ ಇದೆ, ಮಾಡ್ತಾ ಇದ್ದೀರಾ, ಜನದ ದೃಷ್ಟಿ ಜಾಸ್ತಿ ಇದೆ.
ಹಲೋ.
ಈಗ ನಿನ್ಗೆ ನಿಮ್ಮ ನಿಮ್ಮ ಮಡದಿ ಜೊತೆಗೆ ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಅವರು ಒಪ್ತಾ ಇಲ್ಲ ಅಲ್ವಾ?
ಹ್ಮ್.
ಹಾ,
ಇದೇನು ಸ್ವಾಮಿ ಅದನ್ನೇ ಒತ್ತಿ ಒತ್ತಿ ಇಪ್ಪತ್ತೈದು ಸಲ ಹೇಳ್ತೀರ ಸ್ವಾಮಿ?
ಅಲ್ಲಪ್ಪ, ಈಗ ಅದನ್ನು ಪರಿಹಾರ ಮಾಡ್ಬೇಕಾ ನಿನ್ಗೆ? ನಿಮ್ ಹೆಂಡತಿ ಒಪ್ಬೇಕು, ಅವರೇ ನಿನ್ನ ಹತ್ರ ಬರ್ಬೇಕು ಯಾವಾಗ್ಲೂ, ಆ ತರ ಮಾಡ್ಬೇಕಾ?
ಹ್ಮ್.
ಹಲೋ
ಹಲೋ
ಹಲೋ, ನಮಸ್ತೆ.
ನಮಸ್ತೆ.
ಗುರುಭ್ಯೋ ನಮಃ.
ಹ್ಮ್.
ಹಲೋ
ಹಲೋ
ಹಲೋ, ಗುರುಭ್ಯೋ ನಮಃ.
ಹಾಂ.
ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ. ಒಂದು ನಿಮಿಷ, ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಗಿಲ್ಲ, ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ.
ಇಂಗ್ಲೀಷ್ನಾಗ ಹೇಳಿದ್ರೆ ಗೊತ್ತಾಗಲ್ಲ ಸ್ವಾಮಿ ನಮ್ಗೆ.
ಹಾ
ಇಂಗ್ಲೀಷ್ನಾಗ ಹೇಳಿದ್ರೆ ಗೊತ್ತಾಗಲ್ಲ.
ಆಯ್ತು ನೋಡಿ, ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ.
ಓ
ಹಲೋ
ಹಲೋ ಸ್ವಾಮಿ,
ನಮಸ್ತೆ.
ನಮಸ್ಕಾರ.
ನೋಡಪ್ಪ, ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು.
ಆಯ್ತು ಸ್ವಾಮಿ.
ಕಟೀಲು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ದಾಂಪತ್ಯ ಕಲಹ, ಸ್ತ್ರೀ ವಶೀಕರಣ, ಆ ಆಮೇಲೆ ಕೋರ್ಟ್ ಕೇಸು, ಇದೇನೇ ಇರಲಿ, ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ.
ಹಾಂ ಹಾಂ ಹ್ಞೂ
ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ.
ಆಯ್ತು.
ಸ್ವಾಮಿ.
ಆಯ್ತಾ?
ಹ್ಮ್.
ನಿಮ್ಮ ಹೆಸರೇನಪ್ಪ?
ನಮ್ಮ ಹೆಸರು ನರಸಿಂಹರಾಜು ಅಂತ.
ನರಸಿಂಹರಾಜು. ಯಾವ ರಾಶಿ?
ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ ನರಸಿಂಹರಾಜು. ಓಂ ಸತಾಯ ನಮಃ. ನೋಡಪ್ಪ,
ಓ
ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಹ್ಞೂ ಏನ್ ಸ್ವಾಮಿ?
ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ
ಓ ಓ
ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯಾ. ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದು ಬೇಕಾದ್ರೆ ಜನಗಳ ದೃಷ್ಟಿ ನಿನಗೆ ಜಾಸ್ತಿ ಆಗ್ಬಿಟ್ಟಿದೆ, ಸತ್ಯ ಅಲ್ವಾ?
ಓ ಜನಗಳ ದೃಷ್ಟಿ ನಾನು ಇದು ಗಂಡಸು ಸ್ವಾಮಿ ನರಸಿಂಹರಾಜು.
ಗೊತ್ತಾಯ್ತು. ಜನಗಳದ್ದು ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಮುಂದುವರೆದ್ ಬಿಡ್ತಾವನಲ್ಲ, ಇವನ್ಗೆ ಹೆಂಗನ ಮಾಡಿ ನಾವು ಹಾಳು ಮಾಡ್ಬೇಕು ಅನ್ನೋದು ಒಂದು ಜನಗಳು ನಿನ್ಗೆ.
ಹ್ಞೂ ಹ್ಞೂ ಹಾಂ ಹ್ಞೂ ಸ್ವಾಮಿ.
ಮನೆಯಲ್ಲಿ ಯಾವಾಗ್ಲೂ ಗಲಾಟೆ, ಹೆಂಡತಿಗೂ ನಿಮ್ಗೂ ಸಖತ್ತು ಗಲಾಟೆ.
ಎಂಟು ಒಂಥರ ಇದು ಈ ಇದು ಎಂತದು ಈ ಒಂದೇ ಸಮಕ್ಕೆ ಇದು ನಾಯಿಗಳು ಹೋಗ್ತಾರಲ್ಲ ಅದೆಂತದ ಮಳೆಗೆ ಬೊಗಳ್ತಾವಲ್ಲ, ಹಂಗ್ ಬೊಗಳ್ತಾರೆ ಮನೆಗೆ ಯಾವಾಗ್ಲೂ ಕಯ ಕಯ ಅಂತ ಇರ್ತಾರೆ.
ಹ್ಮ್ ನೋಡಪ್ಪ, ನಿನ್ಗೆ ಅದು ಮಕ್ಕಳು ನಿಮ್ಗೆ ಮಾತಿಗೆ ಮರ್ಯಾದೆ ಕೊಡಲ್ಲ. ಊರಲ್ಲಿ ನಿನ್ಗೆ ಆಗ್ದಿಲ್ದವ್ರು ಮುಂದೆ ಚೆನ್ನಾಗ್ ಮಾತಾಡ್ತಾರೆ, ನರಸಿಂಹಣ್ಣ ಅಂತಾರೆ.
ಓ ಓ
ಹಿಂದೆ ನಿನ್ಗೆ ಮಾಡ್ಬೇಕಾದ್ ಮಾಡ್ತಾರೆ ಎಲ್ಲ.
ಹ್ಞೂ ಸ್ವಾಮಿ.
ಆಯ್ತಾ? ತಾಯಿ ಅನುಗ್ರಹದಿಂದ ನಿನಗೆಲ್ಲ ಪರಿಹಾರ ಮಾಡ್ಕೊಡ್ತೀನಿ.
ಹಾ
ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ.
ಹ್ಞೂ
ಆ ನಿನ್ಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡ್ಕೊಡ್ತೀನಪ್ಪ, ನಮ್ ಕೈಲಾದ ಸಹಾಯ ಮಾಡ್ಕೊಡ್ತೀವಿ ನಾವು.
ನಮ್ಗೆ ಒಂದ್ ಇದು ಆಗ್ಬೇಕಲ್ರ,
ಏನ್ ಹೇಳಪ್ಪ?
ಮನೇದು ಒಂಚೂರು ಮನೇದು ಆಗ್ಬೇಕು ಸ್ವಾಮಿ.
ನಾನು ಪೂಜೆ ಮಾಡಿ ನಿಮ್ಗೊಂದು ವಸ್ತು ಕಳಿಸ್ಕೊಡ್ತೀನಿ.
ಓ
ಅದನ್ನ ಮನೇಲಿ ಇಕ್ಕೋ, ಮನೇಲಿ ಇಕ್ಕೊಂಡು ನಲವತ್ತೆರಡು ದಿವಸದಲ್ಲಿ ನೀನೇನು ಅನ್ಕೊಂಡಿದ್ಯಾ, ನಿನ್ಗೇನೇನು ಎಲ್ಲ ಅಡ್ಡದಾರಿ ಎಲ್ಲ ಇದ್ ಮಾಡಿ ನಿನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೋ ಅವರೆಲ್ಲ ಅವ್ರವ್ರ ಪಾಡಿಗೆ ಅವ್ರವರೇ ಸುಮ್ಮನಾಗ್ತಾರೆ.
ಹಾ ಆಯ್ತು ಸ್ವಾಮಿ.
ಆಯ್ತಾ?
ಹಾ
ನಿಂಗೆ ಯಾರೇ ಏನು ತೊಂದರೆ ಕೊಡಲ್ಲ. ನೀನು ತುಂಬಾ ಜೀವ ಕಷ್ಟಪಟ್ಟು ಜೀವನದಲ್ಲಿ ಹಾ ಮನೆ ಕಟ್ಟಬೇಕು, ನಾನು ಜೀವನದಲ್ಲಿ ಇದ್ ಮಾಡ್ಬೇಕು, ನಿನ್ಗೆ ಒಂದು ಆಭರಣ ಹಾಕೊಬೇಕು ಅಂತ ಶೋಕಿ ಬೇರೆ ಇದೆ ನಿನ್ಗೆ ಅಲ್ವಾ?
ಹ್ಞೂ ಸ್ವಾಮಿ, ಆಭರಣ ವಾಲೆ ಹಾಕೊಂಡಿದ್ದೀನಿ.
ಹಾ ಅಲ್ಲಲ್ಲ, ನಿನ್ಗೆ ಆಭರಣಗಳು ಹಾಕೊಬೇಕು, ಜನಗಳಿಗೆ ತೋರ್ಸ್ಕೊಬೇಕು ಅನ್ನೋದು ನಿನ್ಗಿದು.
ಓ ಓ
ಹಾ ಹಂಗಾಗಿ ಆಮೇಲೆ ನೀನು ಕಾಮ ಕ್ರೋಧ ಎಲ್ಲ ನಿಮ್ಗೆ ಜಾಸ್ತಿ ಇದೆಯಲ್ಲಪ್ಪ ನಿನ್ಗೆ.
ಅಂದ್ರೆ ಹಂಗಂದ್ರೆ ಗೊತ್ತಾಗಲ್ಲ.
ಅಲ್ಲ, ನಿನ್ಗೆ ಇದು ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಹೆಂಡತಿ ಜೊತೆಗೆ ತುಂಬಾ ಆಸೆ, ಬೇರೆ ಪರಸ್ತ್ರೀ ಜೊತೆಗೆಲ್ಲ.
ಓ
ಅದಕ್ಕೆ ನಿಮ್ ಮನೆಯವರು ಒಪ್ತಾ ಇಲ್ಲ ನಿನ್ಗೆ ಅಲ್ವಾ?
ಹ್ಞೂ ಸ್ವಾಮಿ.
ಏ ಅಲ್ಲ, ಹಲೋ, ನಿನ್ನ ಮಡದಿ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ.
ಹಲೋ, ಏನ್ ಸ್ವಾಮಿ?
ರಾತ್ರಿ ಹೊತ್ತು
ಓ
ಹೆಂಡತಿ ಜೊತೆಗೆ ಸಂಭೋಗ ಮಾಡಕ್ಕೆ ಅವ್ರ ಜೊತೆ ಇರಕ್ಕೆ ನಿನ್ಗೆ ಆಸೆ,
ಹ್ಞೂ ಸ್ವಾಮಿ.
ಆದ್ರೆ ನಿನ್ ಹೆಂಡತಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಇಲ್ರ
ಏನ್ಕೆ?
ಅದೇ ಇದು ಯಾವ್ದೋ ಮಳೆಗೆ ನಾಯಿ ಬಡ್ಕಂತಾವಲ್ರ, ಆ ಟೈಪ್ ಬಡ್ಕಂತಾರೆ ಯಾವಾಗ್ಲೂ.
ಹಾ, ಒಟ್ನಾಗೆ ನಿನ್ಗೆ ಬೇರೆ ಪರಿಸ್ಥಿತಿ ಸಂಬಂಧ ಎಲ್ಲ ಇದೆಯಲ್ಲಪ್ಪ?
ಇಲ್ರ?
ಹಾ,
ಇಲ್ಲ ಇಲ್ಲ
ಇದೆ ಅಂತ ಗೊತ್ತಾಗ್ತಾ ಇದೆ ನಮ್ಗೆ.
ಇಲ್ರ ಸ್ವಾಮಿ.
ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡು, ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದೀಯ.
ಏನ್ ಸ್ವಾಮಿ?
ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ,
ಹಾ,
ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಡಿಕೊಂಡಿದೀಯ. ಬೇಕಾದ್ರೆ ಯಾರು ಅಂತ ಹೇಳು ಅಂದ್ರ ಹೆಸರು ಹೇಳ್ಬಿಡ್ತೀನಿ ಬೇಕಾರೆ.
ಅದೇನೋ ಎಲ್ಲ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ರ, ಹಂಗೇನೋ ತಪ್ಪಾಗಿರ್ಬೋದು ಸ್ವಾಮಿ.
ಅಲ್ಲಲ್ಲ, ಅದು ಮನುಷ್ಯ ತಪ್ಪು ಮಾಡ್ದೇನೆ ಇನ್ಯಾರು ಮಾಡಕ್ಕಾಗುತ್ತೆ? ಮನುಷ್ಯ ಮಾಡ್ಬೇಕಾಗಿರೋದು ಅಲ್ವಾ?
ಕರೆಕ್ಟ್ ಸ್ವಾಮಿ.
ನಾವು ಅದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ.
ಹ್ಮ್
ನೀನು ಆ ಮೂರ್ ಅಕ್ಷರ ಇದೆಯಲ್ಲ, ಹೆಂಗ್ಸಿನ ಜೊತೆ ಸಂಬಂಧ ಮಡಿಕೊಂಡಿದೆ, ಅದು ನಿಮ್ಮ ಮನೆಯವ್ರಿಗೇನು ಗೊತ್ತಾಗಿಲ್ಲ, ಗುಟ್ಟುವಾಗಿ ನಡೆಸ್ತಾ ಇದೆಯಲ್ವಾ?
ಅದನ್ನೇನಿದ್ರಲ್ಲ ಸ್ವಾಮಿ, ಅದು ಆ ಇವು ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರ ಚಿಲ್ಲರೆ ರನ್ ಹೊಡ್ದ, ಆಮೇಲೆ ತೊಂಬತ್ತೊಂದು ಜಡೇಜಾ ಹೊಡ್ದ, ಸಿಕ್ಸ್ ಫೋರ್ ಹೊಡ್ದ ಅಂತ, ಆಮೇಲೆ ಇದು ಎಲೆಕ್ಷನ್ ಹೈಯೆಸ್ಟ್ ಲೀಡ್ ಆಗಿ ಗೆದ್ದಿದ್ದೀವಿ ಅಂತ ಅದನ್ನ ಹೇಳ್ಕೊಳದ ಸ್ವಾಮಿ. ಪೇಪರ್ಗೆ ತಪ್ಪೇ ಸಾರ್ ಅದ ಜಾತ್ರೆ ಮಾಡ್ತಾ ಇದ್ದೀವಿ.
ನಾನ್ ಏನ್ ಆತರ ಮಾತಾಡ್ತಿದ್ಯಪ್ಪ? ನಾನು ನಿನ್ನ ಬಗ್ಗೆ ನಾನು ಹೇಳ್ತಾ ಇರೋದು ಅಷ್ಟೇ, ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು, ಅಲ್ವಾ?
ಓ ಹ್ಮ್
ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ?
ಇಲ್ಲ.
ನೀನೇ ಮಾಡ್ಕೊಂಡಿರೋದಲ್ವಾ?
ಹ್ಮ್
ಈಗ ಮೂರ್ ಅಕ್ಷರ ಬೇಕಾದ್ರೆ ಯಾರು ಅಂತ ಹೇಳಲ್ಲ ಬೇಕಾರೆ?
ಏನು ಬೇಡ ಬಿಡಿ.
ಬೇಡವಾ? ಈಗ ಈಗ ನಿಮ್ ಮನೆ ಕಡೆ ಮನೆ ಕಟ್ ಅಲ್ಲಲ್ಲ ನೀನು ಅಲ್ಲ ನೀನು ಈಗ ನೀನು ನೀನೀಗ ಮನೆ ಕಟ್ಟಬೇಕಲ್ವಾ?
ಅರ್ಧ ಒಂದ್ ಕಾಲ್ ಗಂಟೆ ಬಿಟ್ಟು ಒಂದ್ ಕಾಲ್ ಗಂಟೆ ಬಿಟ್ಟು ಮಾಡ್ತೀರಾ ಸ್ವಾಮಿ? ಒಂಚೂರು ಕೈ ಕೈ ತೊಳ್ಕೊಂತ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ. ಹ್ಞೂ ಸ್ವಾಮಿ.
ಮನೆ ಕಟ್ಟಬೇಕಾದ್ರೆ ನಿಂಗೇನು ಅಡೆತಡೆ ಆಗ್ಬಾರ್ದು, ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು.
ಓ ಹ್ಞೂ
ಮನೆ ನಿನ್ಗೆ ಆಗ್ಬೇಕು. ಎಷ್ಟ್ ಫ್ಲೋರ್ ಎಷ್ಟ್ ಎಷ್ಟ್ ಫ್ಲೋರ್ ಕಟ್ಬೇಕು ಅಂತ ಇದೆಯಾ ಮನೆ?
ಹ್ಞೂ ಸ್ವಾಮಿ. ಎರಡು ಫ್ಲೋರ್,
ಆ
ಎರಡು ಎರಡು ಫ್ಲೋರ್, ಒಂದು ಕೆಳಗೊಂದು ಮೇಲೊಂದು.
ನಿನಗೆ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ?
ಓ ಇರ್ಬೇಕಲ್ಲ.
ಇರ್ಬೇಕಲ್ಲ ಅಲ್ಲ, ನಿನಗ್ ಗೊತ್ತಿಲ್ವಾ?
ಹ್ಞೂ ಇರ್ ಹ್ಞೂ ಅವರೇ.
ಮತ್ತೆ ಇರ್ಬೇಕಲ್ಲ ಅಂತ ನೀನು ಇರ್ಬೇಕಲ್ಲ ಅಂತ ನಿನಗ್ ಗೊತ್ತಿಲ್ವಾ ನಿಂಗೆ ಎಷ್ಟ್ ಜನ ಮಕ್ಳು ಅಂತ?
ಓ
ನಿನ್ಗೆ ಎಷ್ಟ್ ಜನ ಮಕ್ಳು ಅಂತ ನಿನಗ್ ಗೊತ್ತಿಲ್ವನಪ್ಪ? ಇರ್ಬೇಕಲ್ಲ ಅಂತೀಯಲ್ಲ.
ಇಲ್ಲಿ ನಮ್ಮ ಎಲ್ಲ ಇವರು ಮಕ್ಳು ಮರಿ ಎಲ್ಲ ಇಲ್ಲೇ ಇದ್ದಾರೆ ಸ್ವಾಮಿ.
ಅಲ್ಲ, ನಿನ್ಗೆ ಒಟ್ನಾಗ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ.
ಓ
ನಿನ್ನ ಸೊ ದಾಂಪ ಇದ್ರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ.
ಹ್ಞೂ ಸ್ವಾಮಿ.
ಅವತ್ತಿಂದ ಅವತ್ತಿಂದ ಏನೋ ನಡೀತಾ ಇದೆ, ಮಾಡ್ತಾ ಇದ್ದೀರಾ, ಜನದ ದೃಷ್ಟಿ ಜಾಸ್ತಿ ಇದೆ.
ಹಲೋ.
ಈಗ ನಿನ್ಗೆ ನಿಮ್ಮ ನಿಮ್ಮ ಮಡದಿ ಜೊತೆಗೆ ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಅವರು ಒಪ್ತಾ ಇಲ್ಲ ಅಲ್ವಾ?
ಹ್ಞೂ
ಹಾ,
ಇದೇನ್ ಸ್ವಾಮಿ ಅದನ್ನೇ ಒತ್ತಿ ಒತ್ತಿ ಇಪ್ಪತ್ತೈದು ಸಲ ಹೇಳ್ತೀರ ಸ್ವಾಮಿ?
ಅಲ್ಲಪ್ಪ, ಈಗ ಅದನ್ನು ಪರಿಹಾರ ಮಾಡ್ಬೇಕಾ ನಿನ್ಗೆ? ನಿಮ್ ಹೆಂಡತಿ ಒಪ್ಬೇಕು, ಅವರೇ ನಿನ್ನ ಹತ್ರ ಬರ್ಬೇಕು ಯಾವಾಗ್ಲೂ, ಆ ತರ ಮಾಡ್ಬೇಕಾ?